ಸ್ನೇಹ. ಗೋಪಿ ಮತ್ತು ರಾಧೆ ಒಂದೇ ಹಳ್ಳಿಯವರು. ಹಳ್ಳಿ ಚಿಕ್ಕದಾದರೂ ಅದರ ಹಸಿರು ಹೊಲಗಳು, ತಾಜಾ ಗಾಳಿ ಹಾಗೂ ಮನುಷ್ಯ ಸ್ನೇಹ ತುಂಬಾ ಬೃಹತ್. ಗೋಪಿ ಅಪ್ಪಡು ಹಳ್ಳಿಯ ತೆರೆದ ಹೊಲಗಳಲ್ಲಿ ಓಡಾಡಿ ಆಟವಾಡುತ್ತಾ ಕಾಲ ಕಳೆಯುತ್ತಿದ್ದನು. ರಾಧೆ ಶಾಂತ ಸ್ವಭಾವದ, ಓದಲು ಹವ್ಯಾಸ ಹೊಂದಿದ್ದ ಹುಡುಗಿ. ಬಾಲ್ಯದಲ್ಲಿ ಇಬ್ಬರೂ ಹಳ್ಳಿಯ ಹಳೆಯ ಬಾಲಗೋಪಾಲ್ ದೇವಸ್ಥಾನದ ಹತ್ತಿರ ಬೆಳಗಿನ ಜಾವ ಓಡಾಡುತ್ತಿದ್ದರು. ತರಕೋಟಗಳಲ್ಲಿ ಹಣ್ಣು ತಿನ್ನುತ್ತಿದ್ದರು. ಇಬ್ಬರ ನಡುವೆ ಒಂದು ವಿಶಿಷ್ಟ ಬಾಂಧವ್ಯ ಬೆಳೆದಿತ್ತು. ಗೋಪಿ ಯಾವಾಗಲೂ ಶರಣಾಗತಿಯಲ್ಲಿದ್ದವನಂತೆ ಇದ್ದನು. ಆದರೆ ರಾಧೆ ಮಾತ್ರ ಹೊರಳೆಗೋಡಿ ಸಾಗುವ ಹಂಸೆಯಂತೆ ಆಕರ್ಷಕಳಾಗಿದ್ದಳು. ಗೋಪಿ, ನೀನು ಯಾವಾಗಲೂ ಹಸನ್ಮುಖನಾಗಿರುತ್ತೀಯೆ, ನಿನಗೆ ಏನಾದರೂ ನೋವಾದರೆ? ರಾಧೆ ಒಂದು ದಿನ ಕೇಳಿದಳು. ನಾನು ಅದು ಮಾಡಲಾರೆ. ನಾನೇನು ಅಶ್ರುವನ್ನು ನಂಬಿದವನು ಅಲ್ಲ. ನಾನು ಹಸಿರು ಹೊಲವನ್ನೇ ಪ್ರೀತಿಸುತ್ತೇನೆ. ಗೋಪಿ ನಗುತ್ತಾ ಉತ್ತರಿಸಿದನು. ಆ ದಿನದ ಉತ್ತರ ಆ ಇಬ್ಬರ ಭವಿಷ್ಯದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸಿತು. ಪ್ರೇಮ ಅರಳಿದ ಕ್ಷಣ ಸಾಲು ವರ್ಷಗಳು ಕಳೆದು ಹೋದವು. ಗೋಪಿ ಮತ್ತು ರಾಧೆ ಹತ್ತನೇ ತರಗತಿ ಮುಗಿಸಿದರು. ಗೋಪಿಯ ತಂದೆ ಕೃಷಿಕನಾಗಿದ್ದರಿಂದ ಗೋಪಿ ತನ್ನ ಕುಟುಂಬದ ಹೊಲಗದ್ದೆಗಳ ಕೆಲಸಕ್ಕೆ ನಿಂತನು. ಆದರೆ ರಾಧೆ ಓದಲು ಹಂಬಲಿಸಿದ್ದರಿಂದ ನಗರಕ್ಕೆ ಹೋದಳು. ಇಬ್ಬರಿಗೂ ದೂರವುಂಟಾದರೂ ಹೃದಯದ ನಂಟು ಎಂದಿಗೂ ಕಡಿದಿಲ್ಲ. ಅವರು ಒಂದೇ ವರ್ಷದಿಂದ ದೂರವಾಗಿದ್ದರೂ ಅವರ ಸ್ನೇಹ ಮತ್ತು ಪ್ರೀತಿ ಮಾತ್ರ ಗಾಢವಾಗುತ್ತಾ ಹೋಗುತ್ತಿತ್ತು. ಪೋಷಕರು ಕೇಳಿದರೆ ಗೋಪಿ ಅವಳ ಹೆಸರು ಉಚ್ಚರಿಸದಿದ್ದರೂ ಅವಳ ಆಲೋಚನೆ ಮಾತ್ರ ಅವನ ಮನಸ್ಸಿನಲ್ಲಿ ಸದಾ ಅಲೆಯುತ್ತಿತ್ತು. ಒಂದು ದಿನ ರಾಧೆ ಹಳ್ಳಿಗೆ ಹಿಂತಿರುಗಿದಳು. ಆ ಹಸಿರು ಹೊಲದಲ್ಲಿ ಗೋಪಿಯ ನಿರೀಕ್ಷೆ ಅವಳನ್ನು ತಲುಪಿತು. ಅವನು ಹೇಳಲು ಹಿಂಜರಿಯುತ್ತಿದ್ದ ಪ್ರೀತಿಯ ಮಾತುಗಳನ್ನು ಅವಳ ಕಣ್ಣಿನ ತೆಳು ನಗುವು ಓದಿ ಹೋಯಿತು. ನನಗೆ ಗೊತ್ತಿತ್ತು ನೀನು ನನ್ನನ್ನು ಮರೆತಿಲ್ಲ ಅಂತ. ರಾಧೆ ಅವನತ್ತ ನೋಡುತ್ತಾ ಕಿವಿಯಲ್ಲಿ ಗುಸುಗುಸಿದಳು. ಗೋಪಿಯ ಹೃದಯ ಒಂದು ಕ್ಷಣ ನಿಲ್ಲಿತು. ಆ ಅವಧಿಯಲ್ಲಿಯೇ ಅವನು ಅರಿತುಕೊಂಡನು, ಅವಳಿಲ್ಲದೆ ಅವನ ಜೀವನ ಅರ್ಥವಿಲ್ಲ ಎಂಬುದನ್ನು. ಭಾಗ ಒನ್ ವಿರಹ ಮತ್ತು ತೊಂದರೆಗಳು. ಆದರೆ ಪ್ರೀತಿ ಎಂದರೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮೀರಿ ಸಾಗಬೇಕಾದ ಹಾದಿ. ರಾಧೆಯ ಪೋಷಕರು ಅವಳನ್ನು ಶಿಕ್ಷಣದ ಬಳಿಕ ಬೇರೊಂದು ದೊಡ್ಡ ಕುಟುಂಬಕ್ಕೆ ವಿವಾಹ ಮಾಡಬೇಕೆಂದು ನಿರ್ಧರಿಸಿದರು. ಗೋಪಿ ಹಸಿರು ಹೊಲಗಳ ಮಧ್ಯೆ ಹುಟ್ಟಿ ಬೆಳೆದವನಾದರೂ ಅವನ ಕನಸು ರಾಧೆಯೊಂದಿಗೆ ಜೀವನ ಸಾಗಿಸುವುದಾಗಿತ್ತು. ಒಂದು ದಿನ ರಾಧೆಯ ತಂದೆ ಅವಳನ್ನು ನಗುವ ಮುಖದಿಂದ ದೂರಿದ ಕಣ್ಣೀರಿನಿಂದ ನೋಡಿ, ನಿನ್ನ ಹಳ್ಳಿಯ ಗೋಪಿಯ ಬಗ್ಗೆ ಹೆಚ್ಚೆಚ್ಚು ಯೋಚಿಸಬೇಡ, ಅವನಿಂದ ನಿನಗೆ ಭವಿಷ್ಯವಿಲ್ಲ ಎಂದು ಹೇಳಿದರು. ರಾಧೆ ತಕ್ಷಣ ಗೋಪಿಯನ್ನು ಭೇಟಿಯಾಗಲು ಓಡಿದಳು. ಗೋಪಿ, ನಾವಿಬ್ಬರೂ ಹಾರಾಡಬೇಕಾಗಿದೆ. ಆದರೆ ಗೋಪಿ ಕಣ್ಣಿನಲ್ಲಿ ಸಂಶಯವಿತ್ತು. ಅವನು ಬಡತನ ಮಾ. ಅವನ ಬಳಿ ಒಬ್ಬ ದೊಡ್ಡ ಮನೆಯ ಭವಿಷ್ಯವನ್ನು ಒದಗಿಸುವ ಸ್ಥಿತಿ ಇರಲಿಲ್ಲ. ಆದರೆ ಹೃದಯದ ಶುದ್ಧ ಪ್ರೇಮ ಹಣದ ಮೇಲೆ ಗೆಲ್ಲಬಲ್ಲದೆ.
ಹಬಾಗು ಪ್ರೀತಿಯ ಗೆಲುವು. ರಾಧೆ ಗೋಪಿಗೆ ಒಂದು ದಿನ ಬಹಳ ಸ್ಪಷ್ಟವಾಗಿ ಹೇಳಿದಳು, ನಿನ್ನು.